ನಿನ್ನಲ್ಲಿ ಶರಣಾಗಿ ನೀ ನನ್ನ
ನನ್ನ ಕನ್ಸಲ್ಲಿ ಬಂದ್ಬಿಟ್ಟು ಹೇಳ್ತಾರೆ, ನೀನು ರಾಘವೇಂದ್ರ ಸ್ವಾಮಿಗೆ ತುಪ್ಪದ ದೀಪ ಹಚ್ಚಿದ್ರೆ ನೀನೇನು ಅನ್ಕೊತಾ ಇದೆಯಾ ಅದಾಗುತ್ತೆ ಅಂತ. ನಾನು ನಿಮ್ಗೆ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಮನ್ಸಿಟ್ಟು ನೀವು ಯಾವುದೇ ದೇವ್ರನ್ನ, ಆಮೇಲೆ ಇನ್ನೊಬ್ರು ಹೇಳಿದ್ರು, ಯಾರೋ ಹೇಳಿದ್ರು, ಯಾರಿಗೋ ಏನೋ ಒಳ್ಳೇದಾಯಿತು ಅಂತ ನಾವು ಯಾವತ್ತೂ ದೇವ್ರನ್ನ ಪೂಜೆ ಮಾಡಬಾರ್ದು.
ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ ನನ್ನ ನೀರಲ್ಲಿ.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನನ್ನ ಲೈಫಲ್ಲಿ ಆಗಿರೋ ಕೆಲವೊಂದೊಂದು ಘಟನೆಗಳು, ಅಂದರೆ ದೇವರ ರಾಯರ ಬಗ್ಗೆ ಹೇಳ್ಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ರಾಯರು ನನ್ನ ಲೈಫಲ್ಲಿ ಹೇಗೆಲ್ಲ ನನ್ನ ಬ್ಯಾಕ್ ಸಪೋರ್ಟರ್ ಆಗಿದ್ದಾರೆ, ಹಾಗೆ ನನಗೆ ಹೇಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಎದುರುಗಡೆನೇ ಬಂದು ಸಪೋರ್ಟ್ ಮಾಡಬೇಕು ಅಂತ ಏನಿಲ್ಲ, ಯಾವ ರೀತಿ ನನಗೆ ಅವ್ರ ಇನ್ಸ್ಪಿರೇಷನ್ನು, ಯಾವ ರೀತಿ ನನಗೆ ಧೈರ್ಯ ತುಂಬಿದ್ದಾರೆ ಅನ್ನೋದನ್ನ ನಿಮಗೆ ಈ ವಿಡಿಯೋ ಮೂಲಕ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಲೈಫಲ್ಲಿ ಒಂಥರ ಮಿರಾಕಲ್ಗಳಾಗಿದೆ. ರಾಯರನ್ನ ನಾನು ಯಾವಾಗಿಂದ ಪೂಜೆ ಮಾಡ್ತಾ ಇದ್ದೀನಿ ನಾನು ಅವಾಗ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಎಲ್ಲರ ಹತ್ರ ಶೇರ್ ಮಾಡ್ಕೊಳ್ಳೋಣ, ನಿಮಗೂ ಕೂಡ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋಣ ಅಂತ ಹೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I think ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನಿಮ್ಮ ಹತ್ರ ಕಂಪ್ಲೀಟಾಗಿ ನನ್ನ ಲೈಫಲ್ಲಿ ರಾಯರು ಹೇಗೆಲ್ಲ ನನ್ನ ಜೊತೆ ಇದ್ದಾರೆ ಅನ್ನೋದನ್ನ ನಿಮಗೆ ಇವತ್ತು ಹೇಳ್ಕೋಬೇಕು ಅಂತ ಅಂದ್ಕೊಂಡು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಈ ಥರ ವಿಡಿಯೋ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ಗೊತ್ತಿಲ್ಲ. ನನ್ನ ಥರನೇ ಕೆಲವೊಬ್ಬೊಬ್ರಿಗೆ ಆಗಿರ್ಬೋದು, ಆಗಿತ್ತು ಅವರು ದೇವ್ರು ನಮಗೇನು ಮಾಡ್ತಾಯಿಲ್ಲ, ದೇವರು ನಮ್ಮ ಲೈಫಲ್ಲಿ ಏನೂ ನಮ್ಗೆ ಒಳ್ಳೇದು ಮಾಡ್ತಾಯಿಲ್ಲ ಅಂತ ಅಂದ್ಕೊಂಡು ಇನ್ನೂ ಕೂತಿದ್ರೆ ಅವ್ರಿಗೊಂದು ಇನ್ಸ್ಪಿರೇಷನ್ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನನಗೆ ರಾಯರು ನಾನು ಯಾವ ರೀತಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಹಾಗೆ ನನಗೆ ರಾಯರು ಯಾವ್ಯಾವ ರೀತಿ ನನಗೆ ಸಹಾಯ ಮಾಡಿದ್ದಾರೆ ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿಲ್ಲ ನಾನು ಮಾತಾಡೋದ್ರಲ್ಲಿ ಏನು ತಪ್ಪಿರುತ್ತೆ ಸರಿ ಇರುತ್ತೆ ಅಂತ. ಆ್ಯಕ್ಚುಲಿ ಏನಾದರೂ ತಪ್ಪಿದರೆ ಸಾರಿ, ಕ್ಷಮಿಸಿ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬಂದು ನನಗೆ ಚಿಕ್ಕ ವಯಸ್ಸಿಂದ ಬಂದು ನಮ್ಮ ಮನೆ ದೇವರು ಸಿದ್ದಪ್ಪಾಜಿ, ಚಿಕ್ಕಲೂರು ಸಿದ್ದಪ್ಪಾಜಿ ಅಂತ ಕೊಳ್ಳೇಗಾಲ ಚಿಕ್ಕಲೂರು ಅಂತ ಆ ದೇವಸ್ಥಾನ ಬಂದಿರ್ತಾರೋ ಆ ದೇವರೇ ನಮಗೆ ಮೈಂಡಲ್ಲಿರುತ್ತೆ, ಆ ದೇವರೇ ನಮಗೆ ಜಾಸ್ತಿ ಗೊತ್ತಿರುತ್ತೆ. ನಮ್ಗೆ ಏನಾದರೂ ಕಷ್ಟ ಬಂತು ಅಂದರೆ ದೇವರೇ ಕಾಪಾಡಪ್ಪ ಅಂತ ಆ ದೇವ್ರುಗಳನ್ನ ಮಾತ್ರ ನೆನೆಸ್ಕೊತೀವಿ. ಹಾಗೆ ಹೀಗೆ ಹೋಗ್ತಾ ಇರಬೇಕಾದ್ರೆ ಏನಾಯಿತು ಅಂತ ಹೇಳಿದ್ರೆ, ನಾವು ಒಂದು 10th ಎಲ್ಲ ಪಾಸಾದ್ವಿ. 10th pass ಆಗೋವರೆಗೂ ನನಗೆ ರಾಯರ ಬಗ್ಗೆ ನನಗೆ ಕಂಪ್ಲೀಟಾಗಿ ನನಗೆ ಏನೂ ಗೊತ್ತಿರಲಿಲ್ಲ. ರಾಯರಿದ್ದಾರೆ, ರಾಯರು ರಾಘವೇಂದ್ರ ಸ್ವಾಮಿ ಅಂತ ಒಂದು ದೇವರಿದ್ದಾರೆ, ದೇವ್ರಿಗೆ ನಾವು ಪೂಜೆ ಮಾಡಬೇಕು ಅನ್ನೋದು ನನಗೆ ನನ್ನ ಲೈಫಲ್ಲಿ ಆಗಿರೋದನ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಏನು ನನಗೆ ಕಂಪ್ಲೀಟಾಗಿ ಗೊತ್ತಿರಲಿಲ್ಲ. ಅದಾದಮೇಲೆ ಏನಾಯಿತು ಅಂತ ಹೇಳಿದ್ರೆ, 10th ಮುಗಿದ್ಮೇಲೆ ನಾವು ಕಾಲೇಜ್ಗೆಲ್ಲ ಹೋಗ್ತಾ ಇರಬೇಕಾದ್ರೆ ನನ್ನ ಫ್ರೆಂಡು ನಾವು ಎಲ್ಲ ಒಂದು ಪ್ಲ್ಯಾನ್ ಮಾಡಿದ್ವಿ. ಆಗ ಒಂದು ಸ್ವಲ್ಪ ಸಾಯಿಬಾಬಾ ಟ್ರೆಂಡ್, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋದು ಬರೋದು. ನಂಗೆ ಗೊತ್ತಿಲ್ಲ, ಓ ದೇವ್ರೇನೋ ಮಾಡುತ್ತೆ, ಒಳ್ಳೇದು ಮಾಡುತ್ತೆ, ದೇವರು ಎಲ್ಲ ದೇವರು ಒಂದೇ. ಸಾಯಿಬಾಬಾ ಮೇಲೆ ತುಂಬ ಭಕ್ತಿ ಇತ್ತು ನನಗೆ. ಅಂದರೆ ನನ್ನ ಫ್ರೆಂಡ್ಸ್ಗಳು ತುಂಬಿದ್ರು, ನನ್ನ ಫ್ರೆಂಡ್ಸ್ಗಳು ಹೇಳೋ ವಿಷಯಗಳನ್ನೆಲ್ಲ ಕೇಳಿ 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 ಸ್ವಲ್ಪ ನನಗೆ ಸಾಯಿಬಾಬಾ ಅಂದರೆ ಸ್ವಲ್ಪ ಆವಾಗ ಸ್ವಲ್ಪ ಇಷ್ಟ ಇತ್ತು. ಯಾವಾಗಲೂ ಸಂಜೆ ಹೊತ್ತು ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾ ಇದ್ವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಅದಾದಮೇಲೆ ಏನಾಯಿತು, ನನ್ನ ಫ್ರೆಂಡು ಚಿಕನ್ ತಿನ್ನೋದು ಬಿಟ್ಟಿದ್ಲು. ಗುರುವಾರ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತೀನಿ ನಾನು ದೇವ್ರಿಗೋಸ್ಕರ, ನಾನ್ ವೆಜ್ ಏನೂ ತಿನ್ನಲ್ಲ ಅಂತೆ, ಚಿಕನ್ ಅಂದರೆ ನಾನ್ ವೆಜ್ ಏನೂ ತಿನ್ನಲ್ಲ ಅಂತೇಳಿ ಸ್ಟಾಪ್ ಮಾಡಿದ್ಲು. ಸರಿ ಅಂದ್ಬಿಟ್ಟು ನಾನು ಕೂಡ ಹಂಗೆ ಮಾಡೋಣ ಅಂತೇಳಿ ಗುರುವಾರದೊತ್ತು ನಾನು ನಾನ್ ವೆಜ್ನ ತಿನ್ನೋದನ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟೆ. ಗುರುವಾರದೊತ್ತು ನಾನು ನಾನ್ ವೆಜ್ ತಿನ್ನಲ್ಲ ಅಂತ. ನಾವು ಬಂದು ಸೋಮವಾರ ಕೂಡ ತಿನ್ನಲ್ಲ ನಮ್ಮ ಮನೇಲಿ. ಹಾಗೆ ಬಂದು ನಾನು ಗುರುವಾರನೂ ತಿಂದೇ ಇರೋದನ್ನ ಸ್ಟಾಪ್, ನಾನ್ ವೆಜ್ನ ತಿಂತಾ ಇರಲಿಲ್ಲ. ಅದಾದಮೇಲೆ ಏನಾಯಿತು ಅಂತ ಹೇಳಿದ್ರೆ, ಹೀಗೆ ಹೋಗ್ತಾ ಇತ್ತು, ಹೀಗೆ ಹೋಗ್ತಾ ಇತ್ತು. ನನಗೆ ಒಂದು ಕಡೆ ಕೆಲಸ ಸಿಕ್ತು. ಕೆಲಸ ಸಿಕ್ಕಿದಾಗ ಅಲ್ಲಿ ಬಂದು ನನಗೆ ಅದೊಂಥರ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಆ ಕೆಲಸ ನನಗೊಂಥರ ದೇವಸ್ಥಾನ ಥರನೇ ಈಗಲೂ ಕೂಡ ನನ್ನ ಇನ್ಸ್ಪೀರಿಯೆನ್ಸು. ನಾನು ಏನೇ ಕಲ್ತಿದ್ರು ನಾನು ಅಲ್ಲಿಂದನೇ ಕಲ್ತ್ಕೊಂಡ್ಬಂದಿದ್ದೀನಿ. ನಾನು ತುಂಬ ಕಡೆ ಕೆಲಸ ಮಾಡಿ ಆ ಕೆಲ್ಸಕ್ಕೆ ಹೋಗಿರ್ಬೋದು, ಬಟ್ ನಾನು ಈಗ ನನಗೇನೇ ಉಪಯೋಗ ಆಗ್ತಾಯಿದೆ ಅಂತ ಹೇಳಿದ್ರು ನಾನು ಆ ಕೆಲಸದಲ್ಲಿ ಕಲ್ತಿರೋ ವಿದ್ಯೆಗಳೇ ನನಗೆ ಈಗಲೂ ಕೂಡ ಉಪಯೋಗ ಆಗ್ತಾ ಇರೋದು. ಆ ಕೆಲಸದಲ್ಲಿ ನನಗೆ ಅವರು ಬಂದು ಬ್ರಾಹ್ಮಣರು, I mean ಅಂದರೆ ಬ್ರಾಹ್ಮಣ್ಸು ಆಲ್ಮೋಸ್ಟು ರಾಘವೇಂದ್ರ ಸ್ವಾಮಿನೇ ಪೂಜೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ರಾಘವೇಂದ್ರ ಸ್ವಾಮಿನೇ ಪೂಜೆ ಮಾಡ್ತಾಯಿದ್ರು. ಆವಾಗ ಏನಾಯಿತು, ನಂಗೆ ಅಲ್ಲಿ ದಿನಾ ದೀಪ ಹಚ್ಬೇಕಾಗಿತ್ತು. ಅಂದರೆ ಅದು ಬಂದು ಫರ್ನಿಚರ್ ಶಾಪಲ್ಲಿ ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ಬಂದು ದಿನಾ ದೀಪ ಹಚ್ಬೇಕಾಗಿತ್ತು. ಆ ಟೈಮಲ್ಲಿ ಏನಾಗ್ತಿತ್ತು, ದಿನಾ ದೀಪ ಹಚ್ತಾ ಇದ್ದೆ, ದಿನಾ ದೀಪ ಹಚ್ತಾ ಇದ್ದೆ ದೇವರಿಗೆ. ಅಂದರೆ ನನಗೆ ನಾನು ಅಂದ್ಕೊಂಡಿದ್ದೆ ರಾಘವೇಂದ್ರ ಸ್ವಾಮಿ ಅಂತ ಅಂದರೆ ಅವ್ರ ಮನೆ ದೇವರು, ಅಂದರೆ ಬ್ರಾಹ್ಮಣ್ಸ್ ಎಲ್ಲ ಪೂಜೆ ಮಾಡೋ ದೇವರು ರಾಘವೇಂದ್ರ ಸ್ವಾಮಿ ಅಷ್ಟೇ, ಇನ್ಯಾರು ಪೂಜೆ ಮಾಡೋ ಹಾಗಿಲ್ಲ. ರಾಘವೇಂದ್ರ ಸ್ವಾಮಿನ ಬ್ರಾಹ್ಮಣರು ಮಾತ್ರ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಅವ್ರು ಪೂಜೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ಸರಿ ಆದಮೇಲೆ ನಾನು ಸರು ಜಾಸ್ತಿ ಬರ್ತಾ ಇರಲಿಲ್ಲ. ಅವರು ಮಂತ್ಲಿ ಒನ್ಸು, 15 ಡೇಸ್ ಒನ್ಸು, ಇಲ್ಲ ವೀಕ್ಲಿ ಒನ್ಸು, ಆ ಥರ ಯಾವಾಗೋ ಒಂದೊಂದು ಸಲ ಬರೋರು. ನಾವು ಹುಡುಗರುಗಳೇ ಇರ್ತಿದ್ವಲ್ಲ, ನಾನು ಅವುಗಳೇ ಪೂಜೆ ಮಾಡ್ಕೊಳ್ಳೋದು, ಅಲ್ಲೆಲ್ಲ ಮೇಂಟೆನೆನ್ಸ್ ಮಾಡ್ಕೊಳ್ಳೋದು ಮಾಡ್ಕೊತಾ ಇದ್ವಿ. ಆವಾಗ ಏನಾಯಿತು, ದಿನ ನಾನು ಪೂಜೆ ಮಾಡ್ತಾಯಿದ್ದೆ. ನನಗೆ ಏನಂದರೆ ಭಕ್ತಿನೇ ಇಲ್ಲ, ಸುಮ್ಮನೆ ಸರ್ ಬೈತಾರೆ ದೀಪ ಹಚ್ಬೇಕು, ಸರ್ ಬೈತಾರೆ ಪೂಜೆ ಮಾಡಬೇಕು ಅನ್ನೋ ಒಂಥರ ಮೈಂಡ್ಸೆಟ್ ಅಷ್ಟೇ ನನಗಿದ್ದಿದ್ದು. ಅದಕ್ಕೋಸ್ಕರ ನಾನು ದಿನ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡ್ತಾಯಿದ್ದೆ. ನನಗೆ ಏನು ಭಕ್ತಿನೇ ಇಲ್ಲ, ನಾನೇನು ಕೇಳ್ಕೊತಾ ಇಲ್ಲ. ಏನು ಕೇಳ್ಕೊತೀನಿ ಅಂದರೆ ದೇವ್ರು ಅಂದರೆ ಆಫೀಸಲ್ಲಿ ನಾನು ಯಾವುದೇ ಆಫೀಸಲ್ಲಿ ನಾನು ಪೂಜೆ ಮಾಡಿದ್ರು ಆಫೀಸ್ಗೆ ಒಳ್ಳೇದಾಗಲಿ, ಆಫೀಸ್ಗೆ ಒಳ್ಳೇದಾಗಲಿ, ಇವತ್ತು ಚೆನ್ನಾಗಿ ಕಲೆಕ್ಷನ್ ಆಗ್ಲಪ್ಪ, ಆ ಥರ, ಇವತ್ತು ಚೆನ್ನಾಗಿ ಜನ ಬರಲಪ್ಪ, ಇವತ್ತು ಚೆನ್ನಾಗಿ ಕಲೆಕ್ಷನ್ ಆಗ್ಲಪ್ಪ, ಆ ಥರ ಒಂದು ಮೈಂಡ್ಸೆಟ್ಟಲ್ಲಿ ನಾನು ಬೇಡ್ಕೊಳ್ಳೋದು ಯಾವಾಗ್ಲೂ. ಅದೇ ಥರ ನಾನು ಅಲ್ಲೂ ಕೂಡ ಇವತ್ತು ಚೆನ್ನಾಗಿ ಕಲೆಕ್ಷನ್ ಆಗ್ಲಪ್ಪ, ವ್ಯಾಪಾರ ಆಗ್ಲಪ್ಪ ಅಂತೇಳಿ ಬೇಡ್ಕೊತಾ ಇದ್ದೆ. ಬೇಡ್ಕೊಂಡು ಪೂಜೆ ಮಾಡಿ ಮುಗಿಸ್ತಾ ಇದ್ದೆ. ಇನ್ನೊಂದು ಏನಂದರೆ, ನನಗೆ ಅಂತ ನಾನು ಏನೂ ಕೇಳ್ಕೊತಾ ಇರಲಿಲ್ಲ ದೇವ್ರನ್ನ. ಅಲ್ಲಿ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿದ್ರೆ ರಾಘವೇಂದ್ರ ಸ್ವಾಮಿ ಏನಕ್ಕೆ ಅಲ್ಲಿ ನಾವು ಪೂಜೆ ಮಾಡ್ತಾಯಿದ್ವಿ, ಆಫೀಸ್ಗೋಸ್ಕರ ಅಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಪೂಜೆ ಮಾಡ್ತಾಯಿದ್ದೆ, ದಿನ ಪೂಜೆ ಮಾಡ್ತಾಯಿದ್ದೆ, ಒಂದಿನನೂ ಬಿಡ್ತಾ ಇರಲಿಲ್ಲ. ನಾನು ಏನಾದರೂ ಮಂತ್ಲಿ ಪ್ರಾಬ್ಲಮ್ ಇದ್ದರೆ ಮಾತ್ರ ನಾನು ಅಲ್ಲಿ ಹುಡುಗರುಗಳು ಮಾಡಿಕೊಡ್ತಾಯಿದ್ರು, ಅಂದರೆ ನನ್ನ ಕೊಲೀಗ್ಸು ಮಾಡ್ತಾಯಿದ್ರು. ಆಮೇಲೆ ಏನಾಯಿತು, ಹೀಗೆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಮಾಡ್ತಾ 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 ಹಾಗೆ ಅಲ್ಲೇ ನಾನು ಮದುವೆಗಿನ ಮುಂಚೆಯಿಂದನೂ ಅಲ್ಲೇ ಮಾಡ್ತಾ ಇದ್ದದ್ದು ಆಯಿತು. ಅದಾದಮೇಲೆ ನಾನು ಫಸ್ಟ್ ಟೈಮು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಂದರೆ ಅಲ್ಲೇ ಆಫೀಸಲ್ಲೇ ನಮ್ಮ ಸರ್ ಕರ್ಕೊಂಡು ಹೋಗಿದ್ರು, ನಮ್ಮ ಕೊಲೀಗ್ಸ್ನೆಲ್ಲ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ರು. ಫಸ್ಟ್ ಟೈಮ್ ನಾನು ಮಂತ್ರಾಲಯಕ್ಕೆ ಆವಾಗೇ ಹೋಗಿದ್ದು. 2015ರಲ್ಲಿ ನಾನು ಹೋಗಿದ್ದು. 2015ರಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗಿದ್ದು. ಫಸ್ಟ್ ಟೈಮ್ ಹೋದಾಗ ನಾನು ಕೇಳ್ಕೊಂಡಿದ್ದು, ನನ್ನ ಹಸ್ಬೆಂಡನ್ನ ನಾನು ಅವಾಗ ಇಷ್ಟಪಡ್ತಾಯಿದ್ದೆ. ದೇವರೇ, ನನ್ನ ಹಸ್ಬೆಂಡನ್ನ ನಮ್ಮ ಮನೇಲೆಲ್ಲ ಒಪ್ಪಿ ಮದುವೆ ಮಾಡಿಕೊಡ್ಲಪ್ಪ ಅಂತ ಬೇಡ್ಕೊಂಡೆ. ಎಲ್ಲರೂ ಒಪ್ಕೋಬೇಕು, ಮದುವೆ ಆಗಬೇಕು ನಮಗೆ, ಮದುವೆ ಆಗಬೇಕು ನಮಗೆ ಅಂತ ಬೇಡ್ಕೊಂಡೆ. ಅದು ಏನಾಯಿತು, ಅದು ಒಂಥರ 2016ಲ್ಲೇ ನಡೆದೋಯ್ತು. ಓಕೆನಾ, ಅದೊಂದು. ಅದೇ ನನಗೇನಂದರೆ ದೇವಸ್ಥಾನಕ್ಕೆ ಹೋಗಿದ್ದೀನಿ, ನಾನೇನೋ ಒಂದು ಬೇಡ್ಕೋಬೇಕು ಅಂತ ಬೇಡ್ಕೊಂಡಿದ್ದೀನಿ, ರಾಯರ ಹತ್ರ ಬೇಡ್ಕೋಬೇಕು ಅಂದಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೀನಿ, ದೇವ್ರ ಹತ್ರ ಏನೋ ಬೇಡ್ಕೋಬೇಕು ಅಂತ ಒಂದೇನೋ ಬೇಡ್ಕೊಂಡಿದ್ದೀನಿ. ಅದು 2016ಲ್ಲೇ ಆಯಿತು. ಒಂದು 3 ತಿಂಗಳು ಮಾರ್ಚಲ್ಲಿ ನಮ್ಮ ಮದುವೆ ಆಗಿತ್ತು. 2015ರಲ್ಲಿ ನಾವು ನವೆಂಬರ್ ಡಿಸೆಂಬರ್ ಟೈಮಲ್ಲಿ ನಾವು ಹೋಗಿದ್ದು ದೇವಸ್ಥಾನಕ್ಕೆ. ಮಾರ್ಚಲ್ಲಿ, ನವೆಂಬರಲ್ಲ, ಹಾಂ ಹೌದೌದು, ಡಿಸೆಂಬರಲ್ಲಿ ನಾವು ಹೋಗಿದ್ದು. ನಾವು ಡಿಸೆಂಬರಲ್ಲಿ ಹೋಗಿದ್ದು ದೇವಸ್ಥಾನಕ್ಕೆ. ನಮಗೆ ಮಾರ್ಚಲ್ಲಿ ಮದುವೆ ಆಯಿತು, ಕೋ ಇನ್ಸಿಡೆಂಟಾಗಿ ಮದುವೆ ಆಯಿತು. ಅದಾದಮೇಲೆ ಏನಾಯಿತು, ಅದನ್ನು ನಮ್ಮ ಲವ್ ಸ್ಟೋರಿ ವ್ಲಾಗಲ್ಲಿ ನಾನು ಹೇಗೆ ಮದುವೆ ಮಾಡ್ಕೊಂಡೆ ಏನು ಅದನ್ನು ಕಂಪ್ಲೀಟ್ ವಿಡಿಯೋ ಹೇಳ್ಬೇಕು, ಹೇಳ್ತೀನಿ. ಇದು ಆಯಿತು. ಮದುವೆ ಆದಮೇಲೆ ಅದೊಂದು ನನ್ನ ಈಡೇರಿಕೆ ತೀರ್ತು. ಅದಾದಮೇಲೂ ನಾನು ಕಂಟಿನ್ಯೂಸ್ ಆಗಿ ಆಫೀಸ್ ಕಂಟಿನ್ಯೂ ಮಾಡಿದೆ. ಅದೇ ಸೇಮ್ ಆಫೀಸು, ದಿನಾ ಪೂಜೆ ಮಾಡ್ತಾಯಿದ್ದೆ. ಮದುವೆ ಆದಮೇಲೂ ಸೇಮ್ ರಾಘವೇಂದ್ರ ಸ್ವಾಮಿನ ದಿನಾ ಪೂಜೆ ಮಾಡ್ತಾಯಿದ್ದೆ. ಮಾಡ್ತಾಯಿದ್ದೆ. ನಾನು ಏನೂ ಕೇಳ್ಕೊತಾ ಇರಲಿಲ್ಲ, ಜಸ್ಟ್ ಹಾಗೆ ಮದುವೆಗಿನ ಮುಂಚೆ ಹೇಗೆ ಮಾಡ್ತಾಯಿದ್ನೋ ಹಾಗೆ. ಆದರೆ ಗುರುವಾರ ನಾನು ನಾನ್ ವೆಜ್ ಏನೂ ತಿಂತಾ ಇರಲಿಲ್ಲ, ಯಾಕಂದರೆ ನಾನು ಸಾಯಿಬಾಬಾನ ದೇವ್ರನ್ನ ಪೂಜೆ ಮಾಡ್ತಾಯಿದ್ನಲ್ವ, ಸೊ ಅದಕ್ಕೆ ಗುರುವಾರ ನಾನು ನಾನ್ ವೆಜ್ ತಿಂತಾ ಇರಲಿಲ್ಲ. ಅಂದರೆ ಪೂಜೆ ಮಾಡ್ತಾ ಇರಲಿಲ್ಲ ಸಾಯಿಬಾಬಾನ. ಆವಾಗವಾಗ ಟೆಂಪಲ್ಗೆ ಹೋಗ್ತಾಯಿದ್ದೆ ಸಾಯಿಬಾಬಾಗೋಸ್ಕರ. ನಾನು ಗುರುವಾರ ನಾನ್ ವೆಜ್ ತಿನ್ನೋದನ್ನ ಬಿಟ್ಟಿದ್ದೆ. ಅದಾದಮೇಲೆ ಏನಾಯಿತು, ನನಗೆ ಮದುವೆ ಆಗಿ 3 ಮಂತ್ಸ್ಗೆ PCOD start ಆಯಿತು. ನಿಮಗೆ ನಾನು PCOD ವೀಡಿಯೋಗಳನ್ನ ಮಾಡಿದ್ದೀನಿ, ಕಂಪ್ಲೀಟಾಗಿ ವೀಡಿಯೋ, ಅದನ್ನು ನೀವು ನೋಡ್ಬೋದು.
ಏನಾದರೂ ನೋಡಿಲ್ಲ ಅಂತ ಹೇಳಿದ್ರೆ PCOD video ನನಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನನ್ನ ಎಕ್ಸ್ಪೀರಿಯೆನ್ಸ್ನ ಹೇಗಿತ್ತು ಅಂತ ನೋಡ್ಬೋದು. ಅದಾದಮೇಲೆ ನನಗೆ PCOD start ಆಯಿತು. 3 months ಆದಮೇಲೆ ನನ್ನ ಲೈಫ್ ಸ್ಟೈಲ್ ಹೇಗೆ ಚೇಂಜ್ ಆಯ್ತಲ್ವ, ಸೊ ಅದು ಹಾಗೆ ನನಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ನನಗೆ PCOD start ಆಯಿತು. PCOD start ಆದಮೇಲೆ ಏನಾಯಿತು, ನನಗೆ ಆವಾಗ ಒಂದು ಸ್ವಲ್ಪ ನೋವು, ಯಾಕೆ ಈ ಥರ ಆಗ್ತಿದೆ, ನಾನೇನೋ ತಪ್ಪು ಮಾಡ್ತಾಯಿದ್ದೀನೇನೋ, ದೇವ್ರನ್ನ ಬೇಡ್ಕೊಬೇಕೇನೋ ಅಂತ ನಾನೇನು ಮಾಡಿದೆ, ನಮ್ಮ ಮನೇಲಿ ದೇವ್ರುಗಳನ್ನ ಪೂಜೆ ಮಾಡ್ತಾಯಿದ್ದೆ, ಬೇಡ್ಕೊತಾ ಇದ್ದೆ. ಬಟ್ ನನಗೆ ಆಫೀಸಲ್ಲಿ ನಾನು ರಾಘವೇಂದ್ರ ಸ್ವಾಮಿನ ಪೂಜೆ ಮಾಡ್ತಾಯಿದ್ದೀನಿ, ರಾಘವೇಂದ್ರ ಸ್ವಾಮಿ ಹತ್ರ ನಾನು ಏನೋ ಒಂದು ಕೇಳ್ಕೋಬೇಕು, ಆ ಥರ ನಂಗೆ ಮೈಂಡ್ ಸೆಟ್ಟೇ ಬರ್ತಾ ಇರಲಿಲ್ಲ, ಯಾಕೆ ಅಂತ ನನಗೆ ಗೊತ್ತೇ ಇಲ್ಲ. ಅದಾದಮೇಲೆ ಏನಾಯಿತು, ಸರಿ ಹಿಂಗೆ ಹೋಗ್ತಾ ಇತ್ತು ಡೇಸು. PCODಯಿಂದ ನಾನು ಅದೇ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಒಂದು ರೀತಿಲಿ ಬೇಜಾನು ಆ ಟೈಮಲ್ಲಿ ತುಂಬ ನೋವು ತಿಂದಿದ್ದೀನಿ. ನಾನು ನಮ್ಮ ಮನೆ ದೇವ್ರಿಗೆಲ್ಲ ಬೇಡ್ಕೊಂಡು ಏನೇನೋ ಹೀಗೆ ನಮ್ಮ ಮನೆಯವರು ನಾನು ಕನ್ವರ್ಸೇಷನ್ ಮಾಡಿಕೊಂಡು ಕೆಲವೊಂದು ಟೈಮ್ ಬೇಜಾರಾಗಿದ್ದಿದೆ, ತುಂಬ ಬೇಜಾರಾಗಿದ್ದಿದೆ. ಅದಾದಮೇಲೆ ಹಿಂಗೆ ಹೋಗ್ತಾ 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 ಒಂದು ದಿನ ರಾತ್ರಿ ನನಗೆ ಒಂದು ಕನಸು ಬೀಳುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಅದು ಒಂದು ನಾನು ಮಲ್ಕೊಂಡಿರ್ತೀನಿ, ನಮ್ಮ ಮಾವ ನನ್ನ ಕನಸಲ್ಲಿ ಬಂದ್ಬಿಟ್ಟು ಹೇಳ್ತಾರೆ, ನೀನು ರಾಘವೇಂದ್ರ ಸ್ವಾಮಿಗೆ ತುಪ್ಪದ ದೀಪ ಹಚ್ಚಿದ್ರೆ ನೀನೇನು ಅನ್ಕೊತಾ ಇದೀಯ ಅದಾಗುತ್ತೆ ಅಂತ. ಆಗತ್ತಾ ಈ ಥರ ನನಗೆ ಕನಸು ಬಿದ್ದಿತ್ತು. ಅದು ನನಗೆ ಎದ್ಮೇಲೆ ನನಗೆ ನೆನಪಾಯಿತು. ಕೆಲವು ನನ್ನ ಕನಸು ನೆನಪಾಗಲ್ಲ, ಆದರೆ ಬಟ್ ನಂಗೆ ಆ ಕನಸು ಗೊತ್ತಾಯಿತು ನನಗೆ. ಇದೇ ಥರ ಹೇಳಿದ್ರು. ನಾನು ಯಾವುದೋ ಒಂದು ಬಸ್ ಹತ್ತಿ ಇಳಿದೆ, ಅಲ್ಲಿ ನಮ್ಮ ಮಾವ ಸಿಕ್ಕಿದ್ರು. ನಮ್ಮ ಮಾವ ಸಿಕ್ಕಿ ಈ ಜಾಗದಲ್ಲಿ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ನೀನು ಅಲ್ಲಿ ಹೋಗಿ ದೀಪ ಹಚ್ಚಬೇಕು. ಅದು ಹೆಂಗಂದರೆ ಬಸ್ ಇಳಿದ ತಕ್ಷಣ ಒಂದು ಜಾಗ ಸಿಗುತ್ತೆ ನಿಮಗೆ, ಅಲ್ಲಿ ಹೋಗಿ ನೀನು ತುಪ್ಪದ ದೀಪ ಹಚ್ಚಬೇಕು, ನೀನು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಅಂದರು ನಮ್ಮ ಮಾವ. ಅದಾದಮೇಲೆ ಏನಾಯಿತು, ಇದನ್ನು ನಾನು ನಮ್ಮ ಅತ್ತೆ ಹತ್ರ ಶೇರ್ ಮಾಡ್ಕೊಬೇಕು ಅಂತ ನನಗೆ ಅನಿಸ್ತು. ಹ್ಞೂ, ಅಮ್ಮ ಹತ್ರ ಹೇಳ್ಕೊಳ್ಳೋಣ, ಅಮ್ಮನ ಹತ್ರ ಹೇಳ್ಕೊಂಡ್ರೆ ಏನಾದರೂ ಗೊತ್ತಾಗುತ್ತೆ, ಈ ಥರ ಯಾಕೆ ಕನ್ಸಲ್ಲಿ ಬಂತು ಏನು ಅನ್ನೋದು ಗೊತ್ತಾಗುತ್ತೆ ಅಂತೇಳಿ ನಾನು ಸರಿ ಅಂತ ಅಂದ್ಬಿಟ್ಟು ನಮ್ಮಮ್ಮಗೆ ನಮ್ಮ ಅತ್ತೆಗೆ ಹೇಳೋಣ ಅಂತೇಳಿ ಅಂದ್ಕೊಂಡು ಇರೋ ನಾನೇ ಫೋನ್ ಮಾಡಿ ಹೇಳೋಣ, ಇಲ್ಲ ಅವ್ರು ಬಂದಾಗ ಹೇಳೋಣ ಅಂದ್ಕೊಂಡು ಮೈಂಡಲ್ಲಿ ಅಂದ್ಕೊಂಡು ಅವಾಗ ತಾನೇ ಅಂದ್ಕೊಂಡು ಜಸ್ಟ್ ಬೆಳಗ್ಗೆ ಎದ್ದು ಏನೋ ಮಾಡ್ತಾಯಿದ್ದೆ. ಅವತ್ತು ನನಗೆ ರಜಾ ಇತ್ತು, ಭಾನುವಾರ ಅವತ್ತು ರಜಾ ಇತ್ತು, ನಾನು ಏನೋ ಕೆಲಸ ಮಾಡ್ತಾಯಿದ್ದೆ. ಅದೇ ಟೈಮಲ್ಲಿ ಅಮ್ಮ ಕೂಡ ಬಂದರು. ಅಮ್ಮ ನನಗೆ ಏನೋ ಹೇಳೋಕ್ಕೆ ಅಂತ ಬಂದಿದ್ದರು, ನಾನು ಕೂಡ ಏನೋ ಹೇಳಬೇಕು ಅಂತ ಅಮ್ಮಂಗೆ ಕಾಯ್ತಾಯಿದ್ದೆ. ಅಮ್ಮ ಅದೇ ಟೈಮಲ್ಲಿ ಅಮ್ಮನ ನನಗೆ ನೈಟು ಕನ್ಸು ಬಿದ್ದಿತ್ತು, ಈ ಥರ ಈ ಥರ ಆಯಿತು, ಅಪ್ಪ ನನ್ನ ಕನಸಲ್ಲಿ ಈ ಥರ ಎಲ್ಲ ಹೇಳಿದ್ರು ಅಂತ ನಾನು ನಮ್ಮ ಅತ್ತೆ ಹತ್ರ ಶೇರ್ ಮಾಡಿಕೊಂಡೆ. ಆವಾಗ ಅವರಿದ್ದವರು, ನಾನು ಅದೇ ವಿಷಯದ ಬಗ್ಗೆ ನಿಂಗೆ ಹೇಳೋಣ ಅಂತ ಬಂದೆ, ನನಗೂ ಕೂಡ ಯಾರೋ ಒಬ್ಬರು ಹೇಳಿದ್ರು ಈ ಥರ ರಾಘವೇಂದ್ರ ಸ್ವಾಮಿಗೆ ಏನಾದರೂ ಒಂದು ಬೇಡಿಕೆ ಇಟ್ಕೊಳ್ಳೋಕೆ ಹೇಳಿ, ನಿಮಗೆ ಒಳ್ಳೇದಾಗುತ್ತೆ, ನೀವೇನು ಅನ್ಕೊತೀರೋ ಅದಾಗುತ್ತೆ ಅಂತ ಹೇಳೋದಕ್ಕೆ ಬಂದೆ. ನೀನು ಅದೇ ಟೈಮ್ ನನಗೆ ಇದನ್ನೇ ಹೇಳ್ತಾ ಇದೆಯಾ, ತುಂಬ ಒಳ್ಳೇದು ಅನ್ಸುತ್ತೆ ಇದು, ಇಬ್ಬರು ಕೋಇನ್ಸಿಡೆಂಟಾಗಿ ಒಂದನ್ನೇ ಹೇಳ್ತಾ ಇದ್ದೀವಲ್ಲ, ನೀವು ಪೂಜೆ ನೀನು ದೇವರಿಗೆ ತುಪ್ಪದ ದೀಪ ಹಚ್ಚು. ನಾನು ಹೇಳ್ದೆ, ಅಮ್ಮ ಈ ಥರ ಬಸ್ ಇಳ್ದಿದ ತಕ್ಷಣ ಒಂದು ದೇವಸ್ಥಾನ ಸಿಗುತ್ತೆ, ಆ ದೇವಸ್ಥಾನದಲ್ಲಿ ನೀನು ಹಚ್ಬೇಕು ಅಂತ ಅಂದರು ಕನಸಲ್ಲಿ, ಆದರೆ ನನಗೆ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಅದಾದಮೇಲೆ ನನ್ಗೆ ಅನಿಸ್ತು, ನಮ್ಮ ಆಫೀಸ್ ಕೂಡ ಹಂಗೇನೆ, ನಾನು ಬಸ್ ಇಳ್ದಿದ ತಕ್ಷಣವೇ ನಮ್ಮ ಆಫೀಸು.
ನನಗೆ ಅದು ಒಂಥರ ಮ್ಯಾಚ್ ಆಯಿತು. ಸೊ ಏನು ಮಾಡಿದೆ ನಾನು, ಹೆಂಗಿದ್ರು ನಾನು ದಿನ ದೀಪ ಹಚ್ತೀನಲ್ಲ, ಆಫೀಸಲ್ಲೇ ತುಪ್ಪದ ದೀಪ ಹಚ್ಚೋಣ ಅಂತೇಳಿ ತುಪ್ಪದ ದೀಪ ಹಚ್ಕೊಂಡು ಅವತ್ತು ದೇವರೇ ನಾನು ನಿನಗೆ ಇಷ್ಟು ದಿನ ಏನೂ ಬೇಡ್ಕೊಂಡಿಲ್ಲ ನನಗೆ ಅಂತ, ನನಗೆ ಗೊತ್ತಿಲ್ಲ, ನನ್ನ ಕನ್ಸಲ್ಲಿ ಬಂದು ನನಗೆ ಈ ಥರ ಆಗಿದೆ, ನಾನು ದೀಪ ಇಲ್ಲೇ ನಾನು ದೀಪ ಹಚ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಚ್ತೀನಿ ಅಂತ ಹೇಳ್ಬಿಟ್ಟು ತುಪ್ಪದ ದೀಪನ ಅವತ್ತು ನನ್ನ ಆಫೀಸಲ್ಲಿ ಹಚ್ತೆ. ಅದಾದಮೇಲೆ ನಮಗೆ ನಮ್ಮ ಜೀವನದಲ್ಲಿ ನನ್ನ ಲೈಫಲ್ಲಿ ನನಗೊಂಥರ ಸ್ಪೆಷಲ್ ಮೂಮೆಂಟ್ ಬಂದಿದ್ದು ನನ್ನ ಮಗನಿಗೆ ನಾನು ಪ್ರೆಗ್ನೆಂಟ್ ಆಗಿದ್ದು. ನಂಗೆ ತುಂಬಾ ಖುಷಿ ಆಯಿತು. ಒಂಥರ ನನಗೆ ರಾಯರು ಇಂಡೈರೆಕ್ಟಾಗಿ ನನ್ನ ಲೈಫಲ್ಲಿ ಒಂಥರ ನಂಗೆ ಸಪೋರ್ಟರ್ ಅಂತ ಹೇಳ್ಬೋದು. ಏನಂತ ಹೇಳಿದ್ರೆ, ಈ ರೀತಿ ನನಗೆ ಒಂದು ಈ ಥರ ಆಗಿದೆ, ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಹೀಗೆ ಕೆಲವೊಂದು ಟೈಮಲ್ಲಿ ನಾನು ತುಂಬ ಒದ್ದಾಡಿದ್ದು, ತುಂಬ ಒದ್ದಾಡಿ ರಾಯರು ನನಗೇನಂದರೆ ನಾನು ಯಾವಾಗ್ಲೂ ಅಷ್ಟೇ, ನಂಗೆ ಗೊತ್ತಿಲ್ಲ, ನನಗೆ ಇವಾಗೆಲ್ಲ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಹಾಕೊಳ್ಳೋದು ನಂಗೆ ಗೊತ್ತಿಲ್ಲ. ನಾನು ನನ್ನ ಮನಸ್ಸಲ್ಲಿ ಯಾವಾಗಲೂ ಅನ್ಕೊತಾ ಇದ್ದೆ ರಾಯರಿದ್ದಾರೆ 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 ನನ್ನ ಜೊತೆ, ರಾಯರಿದ್ದಾರೆ ನನ್ನ ಜೊತೆ ಯಾವಾಗಲೂ ಅನ್ಕೋತಾ ಇದ್ದೆ. ನಂಬಿಕೆ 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 ಅಂತ ನಾನು ಎಷ್ಟೊಂದು ಸಲ ಸ್ಟೇಟಸಲ್ಲಿ ಹಾಕೊಂಡಿದ್ದೀನಿ. ಆದರೆ ಇವಾಗ ಅದು ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ, ರಾಯರಿದ್ದಾರೆ ನಂಬಿಕೆ ಅನ್ನೋದು ಎಲ್ಲರೂ ಕೂಡ ಹಾಕೊತಾರೆ. ಬಟ್ ಅವಾಗೇ ನಾನು ಅದನ್ನು ಹಾಕೊತಾ ಇದ್ದೆ, ರಾಯರಿದ್ದಾರೆ ಅಂತೇಳಿ ನಾನು ಇಲ್ಲಿ ಟ್ಯಾಟೋ ಹಾಕ್ಸ್ಕೊಬೇಕು ಅಂತ ನನ್ನ ಮೈಂಡ್ ನನಗೆ ಅನಿಸಿತ್ತು. ಅವಾಗಲೇ ರಾಯರಿದ್ದಾರೆ ಅಂತ ನಾನು ಟ್ಯಾಟೋ ಹಾಕ್ಸ್ಕೊಬೇಕು ಅಂತ. ನಮ್ಮ ಮನೆಯವ್ರಿಗೆ ಟ್ಯಾಟೋ ಹಾಕ್ಸೋದೆಲ್ಲ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಯಾವ ಟ್ಯಾಟೋನೂ ಹಾಕ್ಸ್ಕೊಂಡಿಲ್ಲ ಅಷ್ಟೇ. ಇನ್ನೊಂದು, ನಾನು ನನ್ನ ಲೈಫಲ್ಲೇ ಆಗಿರೋದ್ರ ಪ್ರಕಾರ ಇನ್ನೊಂದು ಆಗಿದೆ ನಾನು, ಬಟ್ ನಾನು ಅದನ್ನು ಶೇರ್ ಮಾಡ್ಕೊತೀನಿ ಇನ್ಯಾವಾಗಾದರೂ. ಇದು ತುಂಬ ಲ್ಯಾಗ್ ಆಗಿಬಿಡುತ್ತೆ, ಜಸ್ಟ್ ಇದನ್ನು ಒಂದನ್ನು ನಿಮ್ಗೆ ಹೇಳಬೇಕು ಅಂತ ಅಂದ್ಕೊಂಡೆ. ಅದಾದಮೇಲೆ ಇನ್ನೊಂದು ವಿಷಯನ ನಿಮ್ಗೆ ಹೇಳಬೇಕು. ಏನಂತ ಹೇಳಿದ್ರೆ, ನಾವು ದೇವರನ್ನ ಹೀಗೇ ಪೂಜಿಸ್ಬೇಕು ಹೀಗೇ ಮಾಡಬೇಕು ಅನ್ನೋದೆಲ್ಲ ಏನೂ ಇಲ್ಲ. ನಮ್ಮ ಮನ್ಸಿಗೆ ಸಮಾಧಾನ ಆಗೋ ಥರ ನಾವು ಯಾವ ರೀತಿ ಆದರೂ ನಮ್ಮ ಮನ್ಸಿಗೆ
ಫೋನ್ ಮಾಡಿಬಿಟ್ರು. ಅದಕ್ಕೆ ವಿಡಿಯೋ
ಒಂದು ಸ್ವಲ್ಪ ಸ್ಟಾಪ್ ಆಯಿತು, ಡಿಸ್ಟ್ರಾಕ್ ಆಯಿತು. ಓಕೆ ಗೈಸ್, ಇವಾಗ ನಾನು ಏನು ಹೇಳಕ್ಕೆ ಬಂದೆ ಅಂತ ಹೇಳಿದ್ರೆ, ನಾವು ದೇವ್ರನ್ನ ಯಾವ ರೀತಿ ಪೂಜಿಸ್ತೀವಿ ಅನ್ನೋದು ಇಲ್ಲಿ ಮ್ಯಾಟ್ರೇ ಆಗಲ್ಲ. ಇನ್ನೊಬ್ರು ಹೇಳ್ತಾರೆ ಆ ರೀತಿ ಪೂಜೆ ಮಾಡಬಾರ್ದು, ಈ ರೀತಿ ಪೂಜೆ ಮಾಡಬಾರ್ದು, ಹಂಗಿಟ್ಬಿಟ್ರೆ ಹಿಂಗಾಗುತ್ತೆ, ಹಿಂಗಿಟ್ಬಿಟ್ರೆ ಹಂಗಾಗುತ್ತೆ, ಆ ಕಡೆ ತಿರುಗಿಸ್ಬೇಕು ಈ ಕಡೆ ತಿರುಗಿಸ್ಬೇಕು. ಹೇಳ್ಬೇಕು ಅಂದರೆ ಅದೆಲ್ಲ ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಿಮ್ಗೆ ಹೇಳ್ತಿದ್ದೀನಲ್ಲ ನಾನು ಯಾವ ರೀತಿ ಪೂಜೆ ಮಾಡ್ತಿದ್ದೆ ಅಂತ. ನಾನು ಕೆಲವೊಂದು ಟೈಮು ನಾನು ಸ್ನಾನನೇ ಮಾಡ್ತಾಯಿರ್ಲಿಲ್ಲ. ಅಲ್ಲಿ ಅನಿವಾರ್ಯ ಪೂಜೆ ಮಾಡಲೇಬೇಕಾಗಿತ್ತು ಅನ್ನೋ ಟೈಮ್ಗೆ ನಾನು ಎಷ್ಟೊಂದು ಸಲ ಪೂಜೆ ಮಾಡಿದ್ದೀನಿ ದೇವರಿಗೆ. ಆದರೂ ದೇವ್ರು ನನಗೆ ಒಲ್ದಿದ್ದಾನೆ ಅಂತ ಹೇಳಿದ್ರೆ ನಿಜವಾಗ್ಲೂ ಮನಸ್ಸಿಟ್ಟು ಪೂಜೆ ಮಾಡಿ ಅಷ್ಟೇ. ನಾವು ಮನಸ್ಸಿಂದ ಶುದ್ಧವಾಗಿರಬೇಕು, ಹಾಗೆ ನಮ್ಮ ಮನಸ್ಸಲ್ಲಿ ಪೂರ್ತಿಯಾಗಿ ದೇವ್ರ ಮೇಲೆ ಭಕ್ತಿ ಇರಬೇಕು ಅಷ್ಟೇ. ಬಿಟ್ಟರೆ ದೇವರಿಗೆ ಇಷ್ಟೇ ಹಾರ ಹಾಕಬೇಕು, ದೇವರಿಗೆ ಅದು ಪ್ರಿಯ ಇದು ಪ್ರಿಯ ಅಂತೇಳಿ ದೇವ್ರಿಗೆ ತಂದಿಡೋದು, ಆ ಥರ ಎಲ್ಲ ಪೂಜೆ ಮಾಡೋದಕ್ಕಿಂತ ದೇವ್ರನ್ನ ನೀವು ಮನಸ್ಸಿಂದ ಇಷ್ಟಪಟ್ಟು ದೇವ್ರನ್ನ ಪೂಜೆ ಮಾಡಿ, ಅವಾಗ ದೇವ್ರು ಒಲಿತಾನೆ. ನಾನು ನಿಮ್ಗೆ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಆ ಮನ್ಸಿಟ್ಟು ನೀವು ಯಾವುದೇ ದೇವ್ರನ್ನ, ಆಮೇಲೆ ಇನ್ನೊಬ್ರು ಹೇಳಿದ್ರು, ಯಾರೋ ಹೇಳಿದ್ರು, ಯಾರಿಗೋ ಏನೋ ಒಳ್ಳೇದಾಯ್ತು ಅಂತ ನಾವು ಯಾವತ್ತೂ ದೇವ್ರನ್ನ ಪೂಜೆ ಮಾಡಿ ನಮ್ಮ ಮನ್ಸಿಗೆ ಅನ್ಸ್ಬೇಕು.
ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ.
ನೋಡಿ, ನನಗೆ ಆದ ಅನುಭವ ನನ್ನ ಮನ್ಸಲ್ಲಿ ಈ ಥರ ಆಗಿರೋದ್ರಿಂದನೇ ನಾನು ಅವಾಗಿಂದನೂ ಇವಾಗಿನವರೆಗೂ ರಾಯರನ್ನ ನಾನು ಪೂಜಿಸ್ತೀನಿ. ರಾಯರಂದ್ರೆ ನಂಗೆ ತುಂಬಾ ಇಷ್ಟ. ರಾಯರು ನನಗೆ ಇದ್ದಾರೆ ಅಂತಾನೆ ಅನ್ಕೊಂಡಿದ್ದೀನಿ.
ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು.
ಹಾಗೆ ರಾಯರು ನನ್ನ ಜೊತೆ ಯಾವಾಗಲೂ ಇರ್ತಾರೆ, ಏನೇ ಕಷ್ಟ ಬಂದರೂ ಇರ್ತಾರೆ. ನನ್ ಕೆಲವೊಂದೊಂದು ಟೈಮ್ ರಾಯರು ನನ್ನನ್ನು ಪರೀಕ್ಷೆ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ನಾನು ರಾಯರಿದ್ದಾರೆ ಅಂತಾನೆ ನಂಬಿದ್ದೀನಿ. ನನ್ನ ಜೊತೆ ಯಾವಾಗಲೂ ಇರ್ತಾರೆ. ಅದೇ ರೀತಿ ನೀವು ಕೂಡ ಯಾರೋ ಹೇಳಿದ್ರು ಏನೋ ಆಯಿತು ಅಂತ ನೀವು ಯಾವತ್ತೂ ಪೂಜೆ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನಸ್ಸಿಗೆ ನಿಮ್ಗೆ ಯಾವ್ದಾರ ರೀತಿ ಏನಾದರೂ ಒಂದು ಆಗಿದ್ರೆ ನಾನು ಪೂಜೆ ಮಾಡಬೇಕು, ನನಗಿಷ್ಟ, ನನಗೂ ಒಳ್ಳೇದಾಗಬೇಕು, ನಾನು ದೇವ್ರನ್ನ ಪೂಜೆ ಮಾಡಬೇಕು ಅಂತ ಮನಸ್ಸಿಂದ ಪೂಜೆ ಮಾಡಿ ಅಷ್ಟೇ. ಯಾರೋ ಏನೋ ಮಾಡ್ತಾರೆ ನಾನು ಮಾಡಬೇಕು, ಯಾರೋ ಏನೋ ಹಾರ ಹಾಕ್ತಾರೆ ನಾನು ಹಾಕಬೇಕು, ಯಾರೋ ಏನೋ ಮನೆ ತುಂಬ ಹೂವು ಹಾಕ್ಬಿಡ್ತಾರೆ ನಾನು ಹಾಕಬೇಕು, ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನ್ಸಿಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಮಾಡಿ. ನಿಮ್ಮ ಮನಸ್ಸಿಗೆ ಆಡಂಬರ ಅಂದರೆ ಆಡಂಬರದ ರೀತಿಯಲ್ಲೇ ಇಷ್ಟ ಆದರೆ ಅದನ್ನು ಕೂಡ ಮಾಡಿ. ಆದರೆ ಯಾರೋ ಮಾಡ್ತಾಯಿದ್ದಾರೆ ನಾನು ಮಾಡಬೇಕು ಅನ್ನೋದನ್ನ ಆ ರೀತಿ ಮಾಡೋಕೆ ಹೋಗ್ಬೇಡಿ ಅಷ್ಟೇ. ಈ ವಿಡಿಯೋ ಮೂಲಕ ನಾನು ಇಷ್ಟನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗೋಣ. Love you all, keep watching.
Raghavendra, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ.